ಯಾರಿಗೆ ವಾಮಾಚಾರ ಮಾಟ ಮಂತ್ರ ಮರೋಡಿಗಳನ್ನು ಮಾಡಿ ನಿಮ್ಮ ಸಂಸಾರಗಳನ್ನು ಬಿಡಿಸೋರೆ, ನಿಮ್ಮ ಗಂಡ ಹೆಂಡತಿಗಳನ್ನು ತೋರಿಸಿದರೆ, ನಿಮ್ಗೆ ಆರೋಗ್ಯದಲ್ಲಿ ತೊಂದರೆ ತಾಪತ್ರೆಗಳನ್ನು ಮಾಡಿದರೆ, ಅವ್ರು ಯಾರು ಅಂಜಬೇಡಿ, ಹೆದರಬೇಡಿ. ಅವ್ರಿಗೆಲ್ಲರಿಗೂ ಸರಿಯಾದ ಉತ್ತರವನ್ನು ಕೊಡ್ತಕ್ಕಂಥ ಮಹಾತಾಯಿ ಭದ್ರಕಾಳಿ ಮಹಾ ಚೈತನ್ಯ ರೂಪದಲ್ಲಿ ಇರ್ತಕ್ಕಂಥ ಕ್ಷೇತ್ರ ಯಾವ್ದಾದ್ರು ಇದ್ದರೆ ಇದಾಗಿರುತ್ತೆ.
ಇಷ್ಟಾರ್ಥ ನೆರವೇರಿಸಮ್ಮ ಓಂ ಭದ್ರಕಾಳಿಯೇ ನಮಃ.
ವೀಕ್ಷಕರೇ, ಕರ್ನಾಟಕದಲ್ಲಿರುವ ಎಲ್ಲ ಪ್ರಸಿದ್ಧ ದೇವಸ್ಥಾನಗಳನ್ನು ನಿಮಗೆ ಪರಿಚಯ ಮಾಡಿಸುವುದೇ ನಮ್ಮ TV Kannada ವಾಹಿನಿಯ ಉದ್ದೇಶ. TV Kannada. ಈಗ ನಾವು ನಿಮಗೆ ಪರಿಚಯ ಮಾಡಿಸಲು ಹೊರಟಿರುವ ದೇವಸ್ಥಾನ ಶ್ರೀಕಾಳಿ ರುದ್ರಪೀಠ ದೇವಸ್ಥಾನ. ಈ ಶ್ರೀಕಾಳಿ ರುದ್ರಪೀಠ ದೇವಸ್ಥಾನ ಇರುವುದು ತುಮಕೂರು ಜಿಲ್ಲೆ Tiptur taluk Shettigere road carbon factory ಆಪೋಸಿಟ್ನಲ್ಲಿದೆ. ತಿಪಟೂರಿನಿಂದ ಕೇವಲ ಮೂರು ಕಿಲೋಮೀಟರ್ ಸಮೀಪದಲ್ಲಿದೆ.
ಇಷ್ಟಾರ್ಥ ನೆರವೇರಿಸಮ್ಮ ಓಂ ಭದ್ರಕಾಳಿಯೇ ನಮಃ.
ಗುರುಗಳೇ, ಈ ಸನ್ನಿಧಾನದ ಇತಿಹಾಸದ ಬಗ್ಗೆ ತಿಳಿಸ್ಕೊಡ್ತೀರಾ?
ಎಲ್ಲ ನನ್ನ ವೀಕ್ಷಕರಿಗೆ ಶರಣು ಶರಣಾರ್ಥಿ. ಇಲ್ಲಿ ನಮ್ಮ ಸನ್ನಿಧಾನದ ಇತಿಹಾಸವೇ ಬಹಳ ವಿಶೇಷವಾಗಿ ಇರತಕ್ಕಂಥದ್ದು. ಮೊದಲು ಇಲ್ಲಿಂದ ಒಂದು ಮೂರು ಕಿಲೋಮೀಟ್ರು ಅಂತರದಲ್ಲಿ ನಮ್ಮ ಹುಟ್ಟೂರು. ಅಲ್ಲಿ ಪೂರ್ವಕ್ಕೆ ಕಾಲದಿಂದಲೂ ಕೂಡ ವೀರಭದ್ರೇಶ್ವರ ಭದ್ರಕಾಳಮ್ಮನನ್ನು ಆರಾಧನೆ ಮಾಡ್ಕೊಂಬಂದಿಂತ ಬಂದದ್ದು ವಿಶೇಷವಾಗಿತ್ತು. ತಾತ ಮುತ್ತಾತ ಹೀಗೆ ಅನೇಕ ತಲೆಮಾರುಗಳಿಂದ ನಮ್ಮ ಕ್ಷೇತ್ರ ನಮ್ಮ ಮಠಮಾನ್ಯ ನಡೆಸ್ಕೊಂಡು ಬಂದದ್ದು ಬಹಳ ವಿಶೇಷ. ಇಲ್ಲಿ ಎಂಟುನೂರು ವರ್ಷದ ತಾಳೆಗರಿ ಇರ್ತಕ್ಕಂಥದ್ದು ಬಹಳ ವಿಶೇಷವಾಗಿರ್ತಕ್ಕಂಥದ್ದು. ಮತ್ತು ಅಮ್ಮನವರು ಕ್ಷೇತ್ರಪಾಲಕಿಯಾಗಿ ಎಲ್ಲ ಕ್ಷೇತ್ರದಲ್ಲೂ ವೀರಭದ್ರ ಸ್ವಾಮಿ ಕ್ಷೇತ್ರಪಾಲಕನಾದರೆ ನಮ್ಮ ಕ್ಷೇತ್ರಕ್ಕೆ ಕ್ಷೇತ್ರಪಾಲಕಿ ಭದ್ರಕಾಳಮ್ಮನವರು. ಆ ಒಂದು ಕ್ಷೇತ್ರವನ್ನು ನಾವು ಮಾಡಲೇಬೇಕು. ಜನಸಂದಣಿ ಅತಿಯಾದಾಗ ವಿಧಿ ಇಲ್ಲದಾಗ ಆಗೋಗುತ್ತೆ, ನಾವು ಮಾಡಲೇಬೇಕು ಅನ್ನುವಂಥ ಪರಿಸ್ಥಿತಿ ಬಂದಾಗ ಭಕ್ತರನ್ನೆಲ್ಲ ಸೇರಿಸಿ ನಾವು ಕೇಳ್ತೀವಿ, ನೋಡಪ್ಪ ನಮಗೆ ಶಕ್ತಿ ಇಲ್ಲ, ಈ ಕ್ಷೇತ್ರವನ್ನು ಮಾಡಬೇಕು, ಭೂಮಿ ಬೇಕಾಗಿದೆ, ಮತ್ತು ದೇವಸ್ಥಾನ ಕಟ್ಟಡ ನಿರ್ಮಾಣ ಕಾರ್ಯ ಆಗಬೇಕಾಗಿದೆ ಅಂತ ಹೇಳಿ ನನ್ನ ಹಳೆಯ ಪೂರ್ವಿಕರ ಭಕ್ತರುಗಳನ್ನೆಲ್ಲ ಸೇರಿಸಿ ನಾವು ಕೇಳಿದಾಗ ಮತ್ತೆ ಇಲ್ಲಿ ಹೊಸ ಭಕ್ತರುಗಳು ಕೂಡ ಸಹಾಯ ಮಾಡ್ತಾ ಇರ್ತಕ್ಕಂಥದ್ದು ಬಹಳ ವಿಶೇಷ. ಅದು ಸುಮ್ಮನೆ ಮಾಡ್ತಾ ಇಲ್ಲ ಬಗ ಭಕ್ತರುಗಳು. ಇಲ್ಲಿ ಬರ್ತಾರೆ, ಸಮಸ್ಯೆಗಳನ್ನು ಬಗೆಹರಿಸ್ಕೊಂತಾರೆ, ಹರಕೆ ಬರ್ತಾರೆ, ನಮ್ಮದೇನೋ ಭೂಮಿ ಸಮಸ್ಯೆ ಆಗಿದೆ ಸ್ವಾಮಿ, ಭೂಮಿ ಸಮಸ್ಯೆ ಬಗೆಹರಿಸ್ಕೊಟ್ರೆ ಅಮ್ಮನವ್ರಿಗೆ ಇಂತಿಷ್ಟು ಹರಕೆಯನ್ನು ಕೊಡ್ತೀವಿ ಅಥವಾ ಸೀಟ್ ಹಾಕಿಸ್ಕೊಡ್ತೀವಿ, ಇನ್ನೇನೋ ಒಂದು ಸಿಮೆಂಟ್ ಕೊಡಿಸ್ತೀವಿ ಅಂತ ಈ ರೀತಿ ಹರಕೆಗಳನ್ನು ಮಾಡ್ಕೊಂಡು ಇಲ್ಲಿಗೆ ಬಂದಂತಹ ಭಕ್ತರುಗಳು ಅವ್ರ ಕಷ್ಟ ನಿವಾರಣೆ ಆದಾಗ ಅವರು ಬಂದು ಹರಕೆಯನ್ನು ತೀರಿಸ್ತಾ ಇರ್ತಕ್ಕಂಥದ್ದು ಈ ಕ್ಷೇತ್ರದ ಕಟ್ಟಡ ಕಾರ್ಯಕ್ಕೆ ಸಹಾಯ ಆಗ್ತಾ ಇರ್ತಕ್ಕಂಥದ್ದು. ಇನ್ನೊಂದು ದೊಡ್ಡ ಸಂಕಲ್ಪ ಏನಪ್ಪ ಅಂದರೆ, ಸ್ವಾಮಿಯವರು ನೂರ ಐವತ್ತೇಳು ಅಡಿ ವಿಗ್ರಹವನ್ನು ನಾನು ಮಾಡಬೇಕಪ್ಪ, ಜಗತ್ತಿನಾದ್ಯಂತ ನಾನು ಒಂದು ಇತಿಹಾಸ ಪ್ರಸಿದ್ಧಿಯನ್ನು ಇಲ್ಲಿ ಮಾಡಬೇಕು ಅನ್ನುವಂಥ ವಿಚಾರವನ್ನು ತಿಳಿಸ್ತಾರೆ ಸ್ವಾಮಿಯವರು. ಹಾಗಾಗಿ ಇಲ್ಲಿ ನೂರ ಐವತ್ತೇಳು ಅಡಿ ವಿಗ್ರಹ ನಿರ್ಮಾಣ ಆಗ್ತಾ ಇರತಕ್ಕಂಥದ್ದು ಬಹಳ ಸುಮಾರು ಕೋಟಿಗಳ ವೆಚ್ಚದಲ್ಲಿ. ಹಾಗಾಗಿ ಎಲ್ಲ ಭಕ್ತರುಗಳು ಕೂಡ ಬರ್ತಾ ಇದ್ದಾರೆ. ಅವರವ್ರ ಸಮಸ್ಯೆಗಳನ್ನು ನಿವಾರಣೆ ಮಾಡ್ಕೊಂಡು ಇಲ್ಲಿ ಬರವಣಿಗೆ ತಗೊಂತಾರೆ, ತಡೆ ನಿವಾರಣೆ ಮಾಡ್ಕೊಂತಾರೆ, ಮಾಟ ಮಂತ್ರ ಮರುಡಿ ಇಂಥ ಸಮಸ್ಯೆಗಳನ್ನು ಬಗೆಹರಿಸ್ಕೊಂಡು ಅವರು ಬಗೆಹರಿದಾದ್ಮೇಲೆ ಅವರು ಪುಟ್ಟ ಪುಟ್ಟ ಕಾಣಿಕೆಗಳನ್ನು ತಂದು ಕೊಡ್ತಾರೆ. ಅದೇ ಬೆಟ್ಟದಷ್ಟು ಆಗುತ್ತೆ. ಹಾಗಾಗಿ ಆ ಕಾಣಿಕೆ ಮೂಲಕವಾಗಿ ಇಲ್ಲಿ ಸಮಸ್ಯೆಗಳನ್ನು ಬಗೆಹರಿಸುವಂಥದ್ದೇ ಒಂದು ಇತಿಹಾಸ. ಇದು ಹಿಂದಿನಿಂದಲೂ ನಡ್ಕೊಂಬಂದಿರತಕ್ಕಂಥದ್ದು ಬಹಳ ವಿಶೇಷ.
ಗುರುಗಳೇ, ಇಲ್ಲಿ ಭಕ್ತಾದಿಗಳು ಯಾವ್ಯಾವ ಸಮಸ್ಯೆ ಹೇಳ್ಕೊಂಡು ಬರ್ತಾರೆ ನಿಮ್ಮ ಹತ್ರ?
ಇಲ್ಲಿ ಭಕ್ತರು ಒಂದು ಸಮಸ್ಯೆಯನ್ನು ಇಟ್ಕೊಂಡು ಬರಲ್ಲ. ಒಬ್ಬ ಭೂಮಿ ಸಮಸ್ಯೆ ಅಂತಾನೆ, ಇನ್ನೊಬ್ಬ ಆರೋಗ್ಯ ಸಮಸ್ಯೆ ಅಂತಾರೆ, ಇನ್ನೊಬ್ಬರು ಗಂಡ ಹೆಂಡತಿ ಸಮಸ್ಯೆ ಅಂತಾರೆ, ಇನ್ನೊಂದು ಮನೆ ಸಮಸ್ಯೆ, ಇನ್ನೊಂದು ಬಾಡಿಗೆ ಸಮಸ್ಯೆ, ಇನ್ನೊಂದು ಫ್ಯಾಕ್ಟ್ರಿ ಸಮಸ್ಯೆ, ಇನ್ನೊಂದು ವ್ಯಾವಹಾರಿಕವಾದಂಥ ಸಮಸ್ಯೆ, ಇನ್ನೇನೋ ಇನ್ನೇನೋ ಅನೇಕ ರೀತಿಯಾದಂಥ ಸಮಸ್ಯೆಗಳನ್ನು ಒತ್ತು ತರ್ತಾರೆ. ವಾಮಾಚಾರಿಕದ ಸಮಸ್ಯೆ ಬಹಳ ವಿಶೇಷವಾಗಿರುವಂಥದ್ದು. ಅಂಥ ಸಮಸ್ಯೆಗಳನ್ನು ಒತ್ತು ತಂದಾಗ ಇಲ್ಲಿ ತಾಳೇಗರಿ ಮುಖಾಂತರವಾಗಿಯೂ ಕೂಡ ಶಾಸ್ತ್ರವನ್ನು ಹೇಳಲಾಗುತ್ತೆ. ಮತ್ತು ದೈವಿ ಪ್ರಶ್ನೆ ಅಂದರೆ ಅಮ್ಮನವರ ಬರವಣಿಗೆ ಮೂಲಕವಾಗಿಯೂ ಕೂಡ ಅವರ ಒಂದು ಸಮಸ್ಯೆಗಳನ್ನು ತಿಳ್ಕೊಳೋವಂಥದ್ದು ಮತ್ತು ಅವರಿಗೆ ಪರಿಹಾರವನ್ನು ಸೂಚಿಸ್ತಕ್ಕಂಥ ಕೆಲಸವನ್ನು ಅಮ್ಮನವರು ಮಾಡೋ ಅಂಥದ್ದೇ ಬಹಳ ವಿಶೇಷ. ಮನುಷ್ಯನಾಗಿ ನಾವು ಏನು ಒಂದು ಮಾಂತ್ರಿಕವಾಗಿ ಏನು ಸಹಾಯ ಮಾಡ್ಬೋದೋ ಮಾಡ್ಬೋದು, ಆದರೆ ಮನುಷ್ಯ ಮಾಡಿದ್ದು ಅಷ್ಟು ಶ್ರೇಯಸ್ಸು ಕೊಡಲ್ಲ ಕೆಲವು ಸಮಯದಲ್ಲಿ. ಇರೋ ಸತ್ಯ ಹೇಳೋದಾದರೆ ಮನುಷ್ಯ ಮಾಡಿದ್ದು ಕೆಲವು ಸಮಯದಲ್ಲಿ ಶ್ರೇಯಸ್ಸನ್ನು ಕೊಡಲ್ಲ. ಆಗ ಅಮ್ಮನವ್ರನ್ನೇ ಮುಂದೆ ಬಿಟ್ಟು ಅಮ್ಮನವ್ರನ್ನೇ ನಿಂತು ಮಾಡಿದಾಗ ಅವರ ಅನೇಕ ಸಮಸ್ಯೆಗಳು ನಿವಾರಣೆ ಆದಂಥದ್ದು ಸಾವಿರಾರು ಉದಾಹರಣೆಗಳಿವೆ. ಹಾಗಾಗಿ ಈ ಕ್ಷೇತ್ರದಲ್ಲಿ ಬರವಣಿಗೆ ಶಾಸ್ತ್ರವೂ ಉಂಟು, ತಾಳೆಗರಿ ಶಾಸ್ತ್ರವೂ ಉಂಟು, ಮತ್ತು ಪಂಚಾಂಗವನ್ನು ನೋಡ್ತಕ್ಕಂಥದ್ದು ಕೂಡ ವಿಶೇಷವಾಗಿರ್ತಕ್ಕಂಥದ್ದು ಇಲ್ಲಿ ಪ್ರತೀತಿ ನಡ್ಕೊಂಬಂದಿದೆ ಅಮ್ಮ.
ಗುರುಗಳ, ಮುಂದೆ ಇದೇ ಸನ್ನಿಧಾನದಲ್ಲಿ ಇನ್ನೂ ಯಾವ್ಯಾವ ಅಭಿವೃದ್ಧಿ ಕಾರ್ಯಗಳನ್ನ ಮಾಡಬೇಕು ಅಂತ ಅನ್ಕೊಂಡಿದ್ದೀರಾ?
ತುಂಬ ಒಳ್ಳೆಯ ಪ್ರಶ್ನೆ ಅಮ್ಮ. ಎಲ್ಲರಿಗೂ ನನ್ನ ಶರಣಾರ್ಥಿ. ನೋಡಿ, ಇಲ್ಲಿ ನೂರ ಐವತ್ತೇಳು ಅಡಿ ವಿಗ್ರಹವನ್ನು, ವೀರಭದ್ರ ಸ್ವಾಮಿ ವಿಗ್ರಹವನ್ನು ಸ್ಥಾಪನೆ ಮಾಡ್ತಕ್ಕಂಥದ್ದು ಇಡೀ ವರ್ಲ್ಡಲ್ಲಿ ಎಲ್ಲೂ ಆ ಒಂದು ದರ್ಶನ ಇಲ್ದಲೇ ಇರ್ತಕ್ಕಂಥ ದರ್ಶನ ಇಲ್ಲಿ ಆಗಬೇಕು ಅನ್ನುವಂಥದ್ದು. ಮತ್ತು ಇನ್ನು ಕೆಲವೇ ಇನ್ನೊಂದು ಆರು ತಿಂಗಳು ಅಥವಾ ವರ್ಷ ಕಳೆದಾದ ಮೇಲೆ ಇವತ್ತು ನಾವೇನು ಒಂದು ಸಾವಿರದ ಒಂದು ರೂಪಾಯಿದು ಹಣವನ್ನು ತಗೊಂಡು ಇಲ್ಲಿ ಸಮಸ್ಯೆಯನ್ನು ಕ್ಲಿಯರ್ ಮಾಡ್ತಾ ಇದ್ದೀವೋ, ಮುಂದೆ ಇನ್ನೊಂದು ವರ್ಷ ಆರು ತಿಂಗಳೊಳಗಾಗಿ ಒಂದೇ ಒಂದು ರೂಪಾಯಿ ಹಣ ಯಾವ ಭಕ್ತರ ಹತ್ರನೂ ಕೂಡ ಇಸ್ಕಂದಂಗೆ ಸಮಸ್ಯೆಗಳನ್ನು ನಿವಾರಣೆ ಮಾಡಿ ಕಳಿಸುವಂಥ ಕ್ಷೇತ್ರ ಇದಾಗಬೇಕು. ಮತ್ತು ಎಲ್ಲರಿಗೂ ಕೂಡ ಎಷ್ಟು ಎಂಥ ನೋವು ತಗೊಂಬಂದಿದ್ರು ಆ ನೋವನ್ನು ಇಲ್ಲಿ ಪರಿಹಾರ ಮಾಡಿ ಕಳಿಸುವಂಥ ಮಹಾಶಕ್ತಿ ಕ್ಷೇತ್ರ ಇದಾಗಬೇಕು ಅಂತ ಹಗಲು ರಾತ್ರಿ ಆ ಭದ್ರಕಾಳಮ್ಮನವರಿಗೆ ಮಹಾ ಚೈತನ್ಯವನ್ನು ತುಂಬುವಂಥ ಕೆಲಸವನ್ನು ಮಾಡ್ತಾ ಇದ್ದೀವಿ. ಮತ್ತು ಒಂದು ಅನಾಥಾಶ್ರಮ, ಒಂದು ವೃದ್ಧಾಶ್ರಮ, ತಂದೆ ತಾಯಿಗಳ ರಕ್ತ ಹೀರಿ ಬಿಟ್ಟಿರ್ತಾವೆ ಮಕ್ಕಳುಗಳು, ಆ ಮಕ್ಕಳುಗಳಿಗೆ ಅವರು ಸಾಕ್ಲಿ ಸಾಕ್ತಲೇ ಇರಲಿ ಅಂತ ತಂದೆ ತಾಯಿಗಳನ್ನು ತಂದು ಇಟ್ಟು ಅವರು ಸಾಯೋ ತನಕ ಊಟ, ವಸತಿ, ಬಟ್ಟೆಯನ್ನು ನೋಡುವಂತಹ ಸೌಕರ್ಯ, ಅನಾಥ ಮಕ್ಕಳಿಗೆ ವಿದ್ಯಾಭ್ಯಾಸವನ್ನು ಕೊಡುವಂತಹ ಒಂದು ಸೌಕರ್ಯವನ್ನು ಮಾಡೋ, ಮತ್ತು ಆಲ್ರೆಡಿ ಒಂದು ಇನ್ನೂರು ಮಕ್ಕಳುಗಳು ಆ ವಿದ್ಯಾಭ್ಯಾಸವನ್ನು ಮಾಡಿಸ್ತಾ ಇರ್ತಕ್ಕಂಥ ಒಂದು ಮಹಾ ಒಂದು ಶಕ್ತಿಯನ್ನು ತಾಯಿ ಕೊಟ್ಟಿರ್ತಕ್ಕಂಥದ್ದು ನಮಗೆ ತುಂಬ ಖುಷಿ ತಂದಿದೆ. ಅದಲ್ಲ, ಸಾವಿರಾರು ಮಕ್ಕಳಿಗೆ ವಿದ್ಯಾದಾನ ಮಾಡಬೇಕು ಅಂತ ನಮ್ಮ ಆಸೆ. ಮತ್ತು ಒಂದೇ ಒಂದು ರೂಪಾಯಿ ಹಣ ಭಕ್ತರ ಹತ್ರ ಒಂದು ರೂಪಾಯಿ ದುಡ್ಡನ್ನು ಇಸ್ಕಂದಲೇ ಸಮಸ್ಯೆಗಳನ್ನ ಪರಿಹಾರ ಮಾಡುವಂಥ ಒಂದು ಮಹಾ ಸಂಕಲ್ಪವನ್ನು ನಾವು ಕೈಗೊಂಡಿದ್ದೀವಿ. ಆ ಸಂಕಲ್ಪ ಈಡೇರಬೇಕಾದ್ರೆ ಇನ್ನೂ ಒಂದು ವರ್ಷ ಆರು ತಿಂಗಳು ಬೇಕಾಗತ್ತೆ. ಈಗೇನು ನನ್ನ ಭಕ್ತರು ಇಲ್ಲಿ ಬಂದಿಯಾರಲ್ಲ, ಇವ್ರು ಕೊಡ್ತಕ್ಕಂಥ ಕಿರುಕಾಣಿಯೇ ಕಿರುಕಾಣಿಕೆ ದೊಡ್ಡ ಮಟ್ಟದಲ್ಲಿ ಅದು ಬೆಳ್ಕೊಳ್ಳಿ, ಬೆಳೆಯುತ್ತೆ ಅಂತ ಹೇಳಿ ನನ್ನ ನಂಬಿಕೆ ಇದೆ ಅಮ್ಮ. ಆಗ ಮಾಡಬೇಕು ಇಂಥ ಅಭಿವೃದ್ಧಿ ಕೆಲಸಗಳನ್ನು ಅಂತ ಹೇಳಿ ನಾವು ನಿಂತಿದ್ದೀವಿ. ಯಾರಿಗೆ ವಾಮಾಚಾರ, ಮಾಟ, ಮಂತ್ರ, ಮರುಡಿಗಳನ್ನು ಮಾಡಿ ನಿಮ್ಮ ಸಂಸಾರಗಳನ್ನು ಬಿಡಿಸೋರೆ, ನಿಮ್ಮ ಗಂಡ ಹೆಂಡತಿಗಳನ್ನು ತೋರಿಸಿದರೆ, ನಿಮ್ಗೆ ಆರೋಗ್ಯದಲ್ಲಿ ತೊಂದರೆ ತಾಪತ್ರೆಗಳನ್ನು ಮಾಡಿದರೆ, ಅವ್ರು ಯಾರು ಅಂಜಬೇಡಿ, ಹೆದರಬೇಡಿ. ಅವ್ರಿಗೆಲ್ಲರಿಗೂ ಸರಿಯಾದ ಉತ್ತರವನ್ನು ಕೊಡ್ತಕ್ಕಂಥ ಮಹಾತಾಯಿ ಭದ್ರಕಾಳಿ ಮಹಾ ಚೈತನ್ಯ ರೂಪದಲ್ಲಿ ಇರ್ತಕ್ಕಂಥ ಕ್ಷೇತ್ರ ಯಾವ್ದಾದ್ರು ಇದ್ದರೆ ಇದಾಗಿರುತ್ತೆ. ಯಾರು ಅಂಜಬೇಡಿ, ಮಾಟ ಮಂತ್ರ ಮರುಡಿ ನಮ್ಗೆ ಹಂಗಾಯತೆ ಹಿಂಗಾಯತೆ ಸ್ವಾಮಿ, ನಮಗೆ ತಡ್ಕೊಳಕ್ಕಾಗ್ತಾ ಇಲ್ಲ ನೋವು ಅನ್ನೋದಾದರೆ ಇಲ್ಲಿ ಬನ್ನಿ, ನೇರೂಪ್ ಮಾಡಿ ಕಳಿಸ್ತಕ್ಕಂಥ ಎಲ್ಲ ಪ್ರಯತ್ನಗಳನ್ನು ನಾವು ಮಾಡ್ತೀವಿ. ಇಲ್ಲಿ ಯಾರು ಸಾವಿರಾರು ವರ್ಷ ಗೂಟ ಹೊಡ್ಕೊಂಡಿರಲ್ಲ. ಬದುಕೋದನ್ನು ಅಚ್ಚುಕಟ್ಟಾಗಿ ಬದುಕಬೇಕು. ನಿಮಗೆ ಒಳ್ಳೇದು ಮಾಡೋಕ್ಕಾಗದೆ ಹೋದ್ರು, ಅವ್ನಿಗೆ ಹೆಲ್ಪ್ ಮಾಡೋಕೆ ಹೋಗದೆ ಹೋದ್ರು ಕೆಟ್ಟದ್ದು ಮಾಡಬೇಡಿ. ಇಲ್ಲಿ ಸಾವಿರಾರು ಜನ ಭಕ್ತರುಗಳನ್ನ ಆ ರೀತಿ ಸಮಸ್ಯೆ ಅನುಭವಿಸಿರೋರನ್ನ ನಾನು ತೋರಿಸ್ತೀನಿ. ಮಾಟ ಮಂತ್ರ ಮಾಡಾರ, ನಿಮಗೆ ಸರಿಯಾದ ಉತ್ತರ ಕೊಡ್ತೀವಿ ಒಂದು ದಿನ, ನೋಡ್ತಾ ಇರಿ. ನಿಮ್ಗೆಲ್ಲರಿಗೂ ಶರಣು ಶರಣಾರ್ಥಿ.
ನೋಡಿದ್ರಲ್ಲ ವೀಕ್ಷಕರೇ, ಶ್ರೀ ಭದ್ರಕಾಳಿ ಅಮ್ಮನವರ ಪವಾಡ ಶಕ್ತಿಯ ಬಗ್ಗೆ ತಿಳಿದು ಮೈ ರೋಮಾಂಚನ ಆಗಿದ್ದಂತೂ ಸತ್ಯ. ನೀವು ಕೂಡ ಒಮ್ಮೆ ಈ ದೇವಸ್ಥಾನಕ್ಕೆ ಹೋಗಿ ನಿಮ್ಮ ಕಷ್ಟಗಳನ್ನು ಪರಿಹಾರ ಮಾಡಿಕೊಳ್ಳಿ ಎಂದು TV Kannada ವಾಹಿನಿಯಿಂದ ಆಶಿಸುತ್ತೇವೆ. ಧನ್ಯವಾದಗಳು. TV Kannada.